ಕಾಲು ತಿಕ್ಕಬೇಡಿ ಫೋನು.
ಸುಮ್ಮನಿರಪ್ಪ, ಏನಿಲ್ಲ.
ಹಾಕಿದ್ರೆ ಹೊರ್ಟೋಗ್ಬಿಡುತ್ತೆ ಅದು.
ಮುಚ್ಚು ಸಾಕು.
ಸ್ನಾನ ಮಾಡಿದ ತಕ್ಷಣನೇ ಹಾಕ್ಬೇಕು. ಅದಕ್ಕೇನೆ ನನಗೂ ಪಾಪ ಚಿಕ್ಕ ಮಗು ಅಂದರೆ ಯಾರಿಗಾದ್ರೂ ಅಷ್ಟೇನೆ, ನನಗೆ ಮಗು ಥರನೇ ಅದನ್ನು ಅದನ್ನ ನನ್ನ ಮಕ್ಳ ಥರನೇ ಆ ಪಾಪುನು. ಅದಕ್ಕೆ ಹೇಳಿದ್ದು ಅಣ್ಣ. ರುದ್ರಯ್ಯ ಅವರು ಹಾಯ್ ಅಂತವ್ರೆ. ಹಾಯ್ ಅಣ್ಣ. ಯಾರೆಲ್ಲ ಹೊಸ್ದಾಗಿ ಬರ್ತಿದ್ದೀರಾ ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಎಲ್ಲಿ ಎಲ್ಲರೂ ಅದೇ ಅವರು, ಎಲ್ಲರೂ ಯೂಟ್ಯೂಬರ್ ಯಾರು?
ನಾನೇ ಕೇಳಲ್ಲ ಕಣ್ರಿ, ನಾನು ಯಾರನ್ನೂ ಕೇಳಲ್ಲ.
ಎಲ್ಲ ಅವರೇ ಆದ್ರಪ್ಪ.
ಹಾಂ.
ಎಲ್ಲರೂ ಅವರೇ ಆದರು.
ಹಂಗಂದ್ರೆ?
ಕಷ್ಟಪಟ್ಟು ದುಡಿಯೋರು ಯಾರು?
ಹ್ಞೂ, ಯಪ್ಪೋ, ಎಲ್ಲರೂ ಬಂದು ಎಷ್ಟು ಜನ ಮಾಡ್ತಾರೆ ಗೊತ್ತಾ? ಬಟ್ ನೋಡಿರೋದು ಎಲ್ಲೋ ಸ್ವಲ್ಪ.
ನಮ್ಮ ಕರ್ನಾಟಕದ ಇರೋ ಮಿಂಡ್ರು ಹುಟ್ಟಿದ ಜನಗಳು ಅಂದರೆ ಕನ್ನಡದವರೇ ಅರ್ಧಂಬರ್ಧ ಸೋಂಬೇರಿಗಳು.
ಹಾಂ.
ಎಲ್ಲೂ ಸೋಂಬೇರಿಗಳು ಅಂದ್ರೆ ಅವರೇ. ನಮ್ಮ ಒಡಿಸ್ಸಾ, ಜಾರ್ಖಂಡು ಇದರಿಂದ ಬಂದು ತಿಕಾ ಮುಚ್ಕೊಂಡು ಕೆಲಸ ಮಾಡ್ತಾರೆ ಅವರು.
ಹ್ಞೂ.
5 ನಿಮಿಷ ಫೋನ್ ಅಷ್ಟೇ, 5 ನಿಮಿಷ. ಹಾಂ, ಏ ಕ್ಯಾಸಿ ಐಸಾ ಏನು ವಿಡಿಯೋ ಕಾಲ್ ಹೆಂಗಸ್ರ ಜೊತೆ.
ಶಿಫ್ಟ್ ಮ್ಯಾನ್ಗಳಿಗೆ ಕಣ್ಣು ಎಕ್ಸ್ಟ್ರಾ ಇರ್ತದ ಅಂದೆ. Hi, your favourite Rudra Bangalore. ಅಯ್ಯೋ, ಯಾರಪ್ಪ ರುದ್ರ? ನಂಗೆ ಗೊತ್ತಿಲ್ಲ, ನನ್ನ ಫೇವ್ರೇಟ್ ಯಾರೂ ಇಲ್ಲ. ಏನಕ್ಕ ಇನ್ನೂ ಮಲಗಿಲ್ವಾ? ಇಲ್ಲ ಸೀಸ್, ಈಗ ಸ್ವಲ್ಪ ಹೊತ್ತಲ್ಲಿ ಬಂದೆ. ಊಟ ಆಯಿತಾ? ಹಾಯ್ ಮಹೇಶ್ ಪಾಟೀಲ್ ಅವರೇ, ಊಟ ಆಯಿತೋ? ಅಶ್ರಫ್ ಮಣಿಯವರೇ, ಊಟ ಆಯಿತೋ? ನಂದು ಊಟ ಆಯಿತು, ನಿಮ್ದು ಆಯಿತಾ? ಸೌಂಡು ಮ್ಯೂಟ್ ಆಗಿಬಿಟ್ಟೈತೆ, ನೋಡಿಲ್ಲ. ಸೌಂಡ್ ಕಮ್ಮಿ ಹಾಕ್ರಿ. ಯಾರ್ಯಾರು ಇದ್ದೀರಾ? ನಮಗೂ ಒಂದು ಲೈಕ್ ಕೊಡಿ. ನಾನು ಕೇಳೋದೇ ಇಲ್ಲ ಅಂತ ಬೈತಾರಪ್ಪ. ಯಾರೋ ಬೈದ್ಬಿಟ್ಟು ಹೋದ್ರು, ಲೈಕ್ ಕೊಡಿ ಅಂತ ಕೇಳಬೇಕು ನೀವು ಅಂತ. ಹಾಯ್ ಯಶವಂತ್ ಅವರೇ, ಊಟ ಆಯ್ತಾ? ಲೈಕ್ ಕೊಡಿ ಒಂದು ಲೈವ್ಗೆ. ಏನು ಮಾಡ್ತಿದ್ದೀರಾ? ರಾಜ ಬಂದಾಗ ಡೊಳ್ಳು ಬಾಡಿ. ಅಲ್ಲೆಲ್ಲ ಲೈಕ್ ಕೊಡೋದು, ತ್ರೀ ಐಕ ಡಾಟ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಲೈಕ್ ಕೊಡೋದು. ಓಕೆ, ಊಟ ಮಾಡಿದ್ರಾ? ಏನು ಮಾಡ್ತಿದ್ದೀರಾ?